ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಿಮಗೆಲ್ಲ ನಮ್ಮ ಭಾರತೀಯರೆಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾಳೆಯ ವರಮಹಾಲಕ್ಷ್ಮೀ ಹಬ್ಬದ ಬಗ್ಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ, ವಿಶೇಷವಾದಂಥ ಮಾಹಿತಿಗಳು. ವೀಕ್ಷಕರೇ, ನಾಳೆ ಶುಕ್ರವಾರ ಆಗಸ್ಟ್ 16, ಶುಕ್ಲ ಪಕ್ಷದ ಎರಡನೇ ವಾರ. ಎಲ್ಲರೂ ಸಹ ವರಮಹಾಲಕ್ಷ್ಮಿ ಹಬ್ಬವನ್ನು ಅವರವರ ಸಂಪ್ರದಾಯದಂತೆ ಆಚರಣೆ ಮಾಡ್ತಾರೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶಗಳು ಅಂತ ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳವರು ಬೆಳಗಿನ ಜಾವ 4ರಿಂದ 6 ಗಂಟೆವರೆಗೂ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಅವರು ಪೂಜೆ ಮಾಡಲಿಕ್ಕೆ ಇದೇ ದಿನ ಸಕಲ ಸಿದ್ಧತೆಗಳನ್ನೆಲ್ಲ ನೀವು ಮಾಡ್ಕೋಬೇಕಾಗುತ್ತೆ. ದೇವರ ಮನೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಗೋಮೂತ್ರ, ಅರಿಶಿಣದ ನೀರು, ತುಳಸಿ ಪತ್ರೆಯ ನೀರನ್ನು ಪ್ರೋಕ್ಷಣೆ ಮಾಡಿ ಪರಿಪೂರ್ಣವಾಗಿ ದೇವರ ಮನೆಯನ್ನು ಶುದ್ಧಿ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಮನೆಯ ದೇವರ ಚಿತ್ರಪಟ ವಿಗ್ರಹಗಳನ್ನೆಲ್ಲ ತೊಳೆದು ಸಂಜೆಯೇ ಗಂಧ ಕುಂಕುಮಾಕ್ಷತೆಗಳನ್ನು ಹಚ್ಚಿ ಪೂಜೆಗೆ ವ್ಯವಸ್ಥೆ ಮಾಡಿಕೊಳ್ಳಿ. ಯಾರು ಲಕ್ಷ್ಮೀ ದೇವಿಯ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಭಿಲಾಷೆ ಇರುತ್ತೋ ಅಂಥವರು ಲಕ್ಷ್ಮೀ ದೇವಿಯ ಕಳಸವನ್ನು ಸ್ಥಾಪನೆ ಮಾಡೋ ಕಡೆ ಮೊದಲಿಗೆ ಗೋಮೂತ್ರ, ಅರ್ಶಿಣದ ನೀರಿನಿಂದ ಶುದ್ಧಿ ಮಾಡಿ ಅಷ್ಟಕಮಲ ಪದ್ಮವನ್ನು ಬರೆದು ಅದ್ರ ಮೇಲೆ ಬಾಳೆ ಎಲೆ ಹಾಕಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಉತ್ತಮ. ಇಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸ್ಟೀಲ್ನ ಕಳಸಗಳನ್ನು ಪ್ರತಿಷ್ಠಾಪನೆ ಮಾಡಬೇಡಿ. ಕಂಚು, ಹಿತ್ತಾಳೆ, ತಾಮ್ರದ ಕಳಸಗಳನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಉತ್ತಮ. ಹಾಗೆಯೇ ಇಲ್ಲಿ ನೀವು ಪೂಜೆಗೆ ಬಳಸ್ತಕ್ಕಂಥ ದೀಪಗಳನ್ನು ಅಷ್ಟೇ ಸ್ಟೀಲ್ ದೀಪಗಳನ್ನು ಬಳಕೆ ಮಾಡಬೇಡಿ. ಯಾರು ಶ್ರದ್ಧಾಭಕ್ತಿಯಿಂದ ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತೀರೋ ಅವರು ಪಂಚಮುಖಿಯ ದೀಪಗಳಿಗೆ ಸಾಧ್ಯ ಆದರೆ ಹಸುವಿನ ತುಪ್ಪದಿಂದ 5 ಕಡೆಯೂ ದೀಪ ಹಚ್ಚತಕ್ಕಂಥದ್ದು ತುಂಬ ಶ್ರೇಯಸ್ಕರ. ಯಾರು ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಡಿಸ್ತಾರೋ ಅವರು ಅರಿಶಿಣದ ಸೀರೆಯನ್ನು ಉಡಿಸ್ತಕ್ಕಂಥದ್ದು ಉತ್ತಮ. ಮಕವಾಡವನ್ನು ಧಾರಣೆ ಮಾಡ್ತಕ್ಕಂಥವ್ರು ಧಾರಣೆ ಮಾಡ್ಬೋದು. ಶ್ರದ್ಧಾ ಭಕ್ತಿ ಇರಲಿ. ಇಲ್ಲಿ ಇವುಗಳನ್ನು ಶುದ್ಧಿ ಮಾಡಬೇಕಾದ್ರೆ, ಗಂಧ ಕುಂಕುಮಾಕ್ಷತೆಗಳನ್ನು ಲೇಪನ ಮಾಡಬೇಕಾದ್ರೆ, ಪೂಜಾ ಪದಾರ್ಥಗಳ ನೈವೇದ್ಯಗಳನ್ನು ಅರ್ಪಣೆ ಮಾಡುವಾಗಲಿ ಅಥವಾ ನಿಮ್ಮ ಪೂಜೆ ಮುಗಿಯುವ ಕಾಲದಲ್ಲಾಗಲಿ ಅಥವಾ ಪೂಜಾ ಸಂದರ್ಭದಲ್ಲಾಗಲಿ ಯಾವುದೇ ರೀತಿಯ ಲೋಪ ಉಂಟಾಗದಂತೆ ನೋಡ್ಕೊತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಿ ನೀವು ಶುಕ್ರವಾರ ಬೆಳಗ್ಗೆ ಸ್ನಾನಾದಿಗಳಿಂದ ಶುಚಿಭೂತರಾಗಿ ಮೊದಲಿಗೆ ದೇವರಿಗೆ ದೀಪ ಹಚ್ಚಿದ ಮೇಲೆ ಲಕ್ಷ್ಮೀ ದೇವಿಗೆ ನಿಮಗೆ ಇಷ್ಟ ಬಂದಂಥ ಸಿಹಿ ಪದಾರ್ಥಗಳ ನೈವೇದ್ಯವನ್ನು ಅರ್ಪಣೆ ಮಾಡಿದ ಮೇಲೆ ಕಂಕಣಗಳನ್ನು ಸಿದ್ಧ ಮಾಡಿಕೊಳ್ಳಿ. ಸಾಧ್ಯ ಆದರೆ ಕಡೆಯಲ್ಲಿ ದೇವಿಯ ಪೂಜೆ ಆದ ಮೇಲೆ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಪಾರಾಯಣ ಮಾಡ್ತಕ್ಕಂಥದ್ದು ಅಥವಾ ಮಂಗಳಾರತಿಯ ಹಾಡನ್ನು ಹಾಡ್ತಕ್ಕಂಥದ್ದು, ಇಲ್ಲ ಆ ಲಕ್ಷ್ಮೀ ದೇವಿಯ ಕಥೆಯನ್ನು ಶ್ರವಣ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ನೀವು 8 ಜನ ಮುತ್ತೈದೆಯರಿಗೆ ಎಲೆ ಅಡಿಕೆ ತಾಂಬೂಲ ದಾನ ಕೊಡ್ತಕ್ಕಂಥದ್ದು, ಅವರ ಆಶೀರ್ವಾದವನ್ನು ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಪೂಜೆಯ ಪ್ರಾರಂಭದ ಅಲ್ಲಿ ಮೊದಲಿಗೆ ಗುರುವಿನ ಧ್ಯಾನವನ್ನು ಮಾಡಿ. ಗುರುಬ್ರಹ್ಮೋ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನಂತರ ಗಣಪತಿ ದೇವರನ್ನು ಧ್ಯಾನ ಮಾಡಿ ದೇವಿಗೆ ಈ ದಿನ ತಪ್ಪದೆ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡಿ. ಸಾಧ್ಯ ಆದರೆ ಕಮಲದ ಹೂಗಳನ್ನು ಅರ್ಪಣೆ ಮಾಡೋದು ಬಹಳ ಉತ್ತಮ. ವಿಶೇಷವಾಗಿ ದೀಪಗಳ ಆರೋಗೋದಾಗಲಿ, ಅಶುಭ ಸೂಚನೆ ಬರ್ತಕ್ಕಂಥದ್ದಾಗಲಿ, ಯಾವುದೇ ಗಡಿಬಿಡಿ ಇಲ್ಲದಲೇ ನಿಧಾನವಾಗಿ ಶಾಂತವಾಗಿ ಪೂಜೆಯನ್ನು ನೆರವೇರಿಸಿ. ವೀಕ್ಷಕರೇ, ಇಲ್ಲೊಂದು ನಿಮಗೆ ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಕಮಲದ ಹೂಗಳನ್ನಾಗಲಿ ಅಥವಾ ಪ್ಲಾಸ್ಟಿಕ್ ಮಾಲೆಗಳನ್ನಾಗಲಿ ಅಥವಾ ಪ್ಲಾಸ್ಟಿಕ್ಕಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನು ಬಳಕೆ ಮಾಡಬಾರದು. ಈ ರೀತಿ ಏನಾದರೂ ನೀವು ಬಳಕೆ ಮಾಡಿದರೆ ಆ ದೇವಿಯ ಶಾಪಕ್ಕೆ ತುತ್ತಾಗ್ತೀರ, ಸಮಸ್ಯೆಗೆ ಒಳಗಾಗ್ತೀರ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಿಂಪಲ್ಲಾಗೇ ಬೇಕಾದ್ರೆ ಪೂಜೆ ಮಾಡಿ, ಆರಾಧನೆ ಮಾಡಿ ಆ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಹಾಗೆ ಆ ಲಕ್ಷ್ಮೀ ದೇವಿಯು ನಿಮ್ಮ ಕುಟುಂಬಕ್ಕೆಲ್ಲ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡ್ಕೋಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಒಂದು ವೇಳೆ ನಿಮಗೆ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಲಿಕ್ಕಾಗಲ್ಲ ಅಂತಂದರೆ ಕೂತಿರ್ತಕ್ಕಂಥ ಅಷ್ಟಲಕ್ಷ್ಮೀ ದೇವಿಯ ಫೋಟೋ ಅಥವಾ ಗಜಲಕ್ಷ್ಮೀ ದೇವಿ ಫೋಟೋವನ್ನು ಮನೇಲಿಟ್ಕೊಂಡು ಪೂಜೆ ಮಾಡ್ಬೋದು, ಅಥವಾ ಲಕ್ಷ್ಮೀ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಲಿಕ್ಕೂ ಅವಕಾಶಗಳಿದೆ. ಆದರೆ ದೇವಸ್ಥಾನಗಳಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಒಡವೆ, ವಸ್ತ್ರ, ಮೊಬೈಲು ಹಾಗೂ ಮಕ್ಕಳ ಬಗ್ಗೆ ಜಾಗರೂಕತೆ ವಹಿಸಿ. ನಮಸ್ಕಾರ.